ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಭಾರತದ ಸಂಸ್ಕೃತಿ, ಸಂಪ್ರದಾಯ ಮತ್ತು ಹಬ್ಬಗಳ ಮಹತ್ವವನ್ನು ಸಾರುವ ಒಂದು ಅದ್ಭುತ ಹಬ್ಬ, ಅದೇ ಸಂಕ್ರಾಂತಿ ಹಬ್ಬ. ಇಂದು ಈ ವಿಡಿಯೋದಲ್ಲಿ ಸಂಕ್ರಾಂತಿ ಹಬ್ಬದ ಮಹತ್ವ, ಆಚರಣೆಗಳು ಮತ್ತು ಅದರ ವಿಶೇಷತೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಂಕ್ರಾಂತಿ ಅರ್ಥ ಮತ್ತು ಮಹತ್ವ. ಸಂಕ್ರಾಂತಿ ಎಂದರೆ ಸೂರ್ಯನು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಾಗುವ ದಿನ. ಮಕರ ರಾಶಿಗೆ ಪ್ರವೇಶಿಸುವ ಈ ದಿನವನ್ನು ಮಕರ ಸಂಕ್ರಾಂತಿ ಎಂದು ಕರೆಯಲಾಗುತ್ತದೆ. ಈ ದಿನದಿಂದ ಸೂರ್ಯನ ಉತ್ತರಾಯಣ ಆರಂಭವಾಗುತ್ತದೆ. ಅದು ಬೆಳಕು, ಹೊಸ ಆರಂಭ ಮತ್ತು ಶುಭ ಕಾಲದ ಸಂಕೇತ. ರೈತರಿಗೆ ಸಂಕ್ರಾಂತಿ. ಸಂಕ್ರಾಂತಿ ಹಬ್ಬವು ನಮ್ಮ ರೈತರ ಜೀವನದೊಂದಿಗೆ ನೇರವಾಗಿ ಜೋಡಿಸಲಾಗಿದೆ. ಬೆಳೆ ಕಟಾವು ಮುಗಿದು ರೈತರು ತಮ್ಮ ಶ್ರಮದ ಫಲವನ್ನು ಸಂಭ್ರಮದಿಂದ ಆಚರಿಸುವ ದಿನವೇ ಸಂಕ್ರಾಂತಿ. ಹಸು, ಎಮ್ಮೆಗಳಿಗೆ ಸ್ನಾನ ಮಾಡಿಸಿ, ಅಲಂಕಾರ ಮಾಡಿ ಪೂಜೆ ಸಲ್ಲಿಸುವುದು ರೈತರ ಸಂಸ್ಕೃತಿಯ ಸುಂದರ ಭಾಗ. ಸಂಕ್ರಾಂತಿ ಹಬ್ಬದ ಸಿಹಿ ತಿಂಡಿಗಳು. ಸಂಕ್ರಾಂತಿ ಅಂದರೆ ಎಳ್ಳು, ಬೆಲ್ಲ, ಕಡಲೆಕಾಯಿ ಸಿಹಿಯಿಲ್ಲದೆ ಹೇಗೆ? ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತಾಡಿ ಎಂಬ ಮಾತು ಈ ಹಬ್ಬದ ನಿಜವಾದ ಸಂದೇಶ. ಹೊಸ ಸಂಬಂಧ, ಸಿಹಿ ಮಾತು, ಸೌಹಾರ್ದತೆ ಮತ್ತು ಸ್ನೇಹವನ್ನು ಬೆಳೆಸುವ ಹಬ್ಬವೇ ಸಂಕ್ರಾಂತಿ. ಗಾಳಿಪಟ ಹಬ್ಬ. ಸಂಕ್ರಾಂತಿ ಸಮಯದಲ್ಲಿ ಆಕಾಶ ತುಂಬ ಗಾಳಿಪಟಗಳು ಹಾರುತ್ತವೆ. ಮಕ್ಕಳು, ಯುವಕರು, ವೃದ್ಧರು ಎಲ್ಲರೂ ಒಂದಾಗಿ ಸಂಭ್ರಮಿಸುವ ಕ್ಷಣಗಳು ಸಂಕ್ರಾಂತಿಯನ್ನು ಇನ್ನಷ್ಟು ವಿಶೇಷವಾಗಿಸುತ್ತವೆ. ಸಂಕ್ರಾಂತಿ ಸಂಸ್ಕೃತಿ ಮತ್ತು ಸಂಪ್ರದಾಯ. ರಂಗೋಲಿ, ಹೂವಿನ ಅಲಂಕಾರ, ಗೊಬ್ಬೆ, ಕರಗ, ಹಬ್ಬದ ಊಟ ಎಲ್ಲವೂ ನಮ್ಮ ಪರಂಪರೆಯ ಪ್ರತಿಬಿಂಬ. ತಲೆಮಾರಿನಿಂದ ತಲೆಮಾರಿಗೆ ಸಂಸ್ಕೃತಿಯನ್ನು ಕೊಂಡೊಯ್ಯುವ ಹಬ್ಬವೇ ಸಂಕ್ರಾಂತಿ. ಈ ಸಂಕ್ರಾಂತಿಯಂದು ನಮ್ಮ ಜೀವನದಲ್ಲೂ ಹೊಸ ಬೆಳಕು, ಹೊಸ ಆಶೆಗಳು ಮೂಡಲಿ. ಎಲ್ಲರಿಗೂ ಸಂತೋಷ, ಆರೋಗ್ಯ ಮತ್ತು ಸಮೃದ್ಧಿ ಸಿಗಲಿ. ನಿಮ್ಮೆಲ್ಲರಿಗೂ ಹಾರ್ದಿಕ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.